ಏನಿವತ್ತು ಎನ್ ಮೂರ್ತಿ ಅವರು ಡಿ ಎಸ್ ಎಸ್ ಅಂತ ಆರ್ ಪಿ ಎಂ ಕೂಡ ಬರ್ಬೇಕಾಯ್ತು, ಇವತ್ತಿಂದು ಬೇರೆ ಎಂಗೇಜ್ ಆಗಿದೆ, ಅವರು ಉಪಾಧ್ಯಕ್ಷರಾಗಿದ್ದಾರೆ. ಭಾಳಷ್ಟು ಅನುಭವ ಇರ್ತಕ್ಕಂಥ ಸಜ್ಜನರು ಆಗಿರ್ತಕ್ಕಂಥ ನಮ್ಮ ಡಾಕ್ಟ್ರು ಆರ್ ಮೋಹನ್ ರಾಜ್ ಅವರು ಉಪಾಧ್ಯಕ್ಷರಾಗಿದ್ದಾರೆ, ಯು ಎಸ್ ಖಾನ್ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅದೇ ಥರ ರೈತ ಸಂಘದ ವ್ಯಕ್ತಿ ಭಕ್ತರಾಗಲಿ ಬೈರೇಗೌಡರು ಕೂಡ ಉಪಾಧ್ಯಕ್ಷರಾಗಿದ್ದಾರೆ. ಡಾಕ್ಟರ್ ಎನ್ ಮೂರ್ತಿ ಏನು ಮೂರ್ತಿ ಇದ್ದಾರೆ, ಸಾರಿ ಡಾಕ್ಟರ್ ಪಿ ಮೂರ್ತಿ ಅವರು ಕೂಡ ಉಪಾಧ್ಯಕ್ಷರಾಗಿ ಘೋಷಣೆ ಆಗ್ತಾರೆ ಈಗ. ಅದೇ ಥರ ಗೋಪಿನಾಥ್ ಅವರು ಸಾಕಷ್ಟು ಅನುಭವ ಉಳ್ಳಂಥವ್ರು, ಹೋರಾಟದ ಜೊತೆಗೆ ಅವರು ನೂರಾರು ಬುಕ್ಗಳನ್ನು ಬರೆದಿದ್ದಾರೆ. ಇಡೀ ದೇಶದ, ರಾಜ್ಯ, ರಾಷ್ಟ್ರದ ಅವರ ಅವ್ರ ಬಗ್ಗೆ ಇದ್ದಿದ್ದು ಹೇಳ್ತಾ ಇದ್ದೀನಿ ಸರ್. ಅದೇ ಥರ ಸಾಕಷ್ಟು ಅನುಭವ ಇದೆ. ಭಾಸ್ಕರ್ ಪ್ರಸಾದ್ ಕೂಡ ಅವರು ಒಟ್ಟು ಹೋರಾಟವನ್ನು ಮಾಡಿಕೊಂಡು ಬಹಳ ನಿಷ್ಠುರವಾದಿಗಳು, ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ಥರ ಇವತ್ತು ಸಂಘ ಸರ್ದಾರ್ ಕಾರ್ಯದರ್ಶಿಗಳು ಸಾಕಷ್ಟು ಅನುಭವ ಇರ್ತಕ್ಕಂಥ ನಮ್ಮ ರಾಧಾಕೃಷ್ಣ ಅವರು, ಇಂಥವರೆಲ್ಲ ಬಂದವರೆ. ಇನ್ನೂ ಕೆಲವು ಪೋಸ್ಟ್ಗಳೆಲ್ಲ ಕೊಡಬೇಕಾಗಿದೆ. ನಾವು ಕೋರ್ ಕಮಿಟಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ. ಇವತ್ತಿಂದ ಇದು ಜಾರಿ ಬರ್ತದೆ. ಈ ಎಲ್ಲ ವಿಚಾರಗಳನ್ನ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ, ತಮ್ಮ ತಮ್ಮ ಎಲೆಕ್ಟ್ರಿಕ್ ಮೀಡಿಯಾ ಮತ್ತು ಏನಿವತ್ತು ಯೂಟ್ಯೂಬ್ಗಳಿದ್ದಾವೆ, ನೀವು ಮಾಡಬೇಕು. ಯಾಕೆಂದರೆ ಇವತ್ತು ಶಾಸಕಾಂಗ ಸುಪ್ರೀಮು, ಶಾಸಕಾಂಗ ಮಾಡಿದ್ದನ್ನು ಕಾರ್ಯಾಂಗ ನಿರ್ವಹಿಸಬೇಕು. ಈ ಎರಡು ಕೆಟ್ಟರೆ ಮೂರನೇದು ನ್ಯಾಯಾಂಗ ಎತ್ತಿಡಿಬೇಕು. ಈ ಮೂರು ಕೆಟ್ಟರೆ ಪತ್ರಿಕಾರಂಗ ಎತ್ತಿಡಿಬೇಕು. ಇವತ್ತೇನಾಗ್ಬಿಟ್ಟಿದೆ ದೇಶದಲ್ಲಿ ಅಂದರೆ ಫೋರ್ ಎಮ್ ಎಲ್ ದೇಶ ನಡೀತಾ ಇದೆ. ಫೋರ್ ಎಮ್ ಅಂದರೆ ಮನಿ, ಮಾಫಿಯಾ, ಮೀಡಿಯಾ, ಮೋದಿ. ದೊಡ್ಡ ದೊಡ್ಡ ಮೀಡಿಯಾಗಳು ಕೂಡ ಪಾಪ ಇವತ್ತು ಅವರು ದೊಡ್ಡ ಕೈ ಸಿಕ್ಕಾಕೊಂಡು ಅವರು ಕೂಡ ವ್ಯಾಪಾರಕ್ಕೆ ನಿಂತುಬಿಟ್ಟಿದ್ದಾರೆ. ನಿಮ್ಮ ಸಣ್ಣ ಸಣ್ಣ ಪತ್ರಿಕೆಗಳು ಕೂಡ, ಮೀಡಿಯಾಗಳು ಕೂಡ ಹೆಚ್ಚಿದನ್ನು ಪ್ರಚಾರ ಮಾಡಬೇಕು ಅಂತೇಳಿ ಕಳಕಳಿಯನ್ನು ಮಾಡ್ತಾ ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ನಾನು ಸಮಯ ತಗೊಂಡು ಕ್ಷಮಿಸ್ಬೇಕು ಅಂತ ಹೇಳಿ ನಮ್ಮ ಗೋಪಿನಾಥ್ ಅವರು ನಿಮಿಷ ಮಾತಾಡ್ತಾರೆ. ಎಲೆಕ್ಟ್ರಿಕ್ ಮೀಡಿಯಾದ ಸ್ನೇಹಿತರಿಗೆ ಸ್ವಾಗತಿಸ್ತಾ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಮೂವತ್ತೈದು ನಲವತ್ತು ವರ್ಷಗಳ ಕಾಲ ತನು ಮನ ಧನ ತಮ್ಮ ತಾವೇ ತೊಡಗಿಸ್ಕೊಂಡು ಎಷ್ಟು ಹೋರಾಟಗಾರರಂತ ಎಲ್ಲ ಪದಾಧಿಕಾರಿಗಳು ಇದ್ದಾರೆ. ಹಾಗಾಗಿ ಈಗ ನಮ್ಮ ಚಂದ್ರಶೇಖರ್ ಜಿ ಅವರು ಹೇಳಿದಂಗೆ ಪ್ರಜಾಪ್ರಭುತ್ವ ಈ ದೇಶ ಸ್ವಾತಂತ್ರ್ಯ ಬಂದು ಏನು ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಈ ದೇಶದ ಸಂವಿಧಾನ ಏನು ಹೇಳ್ತದಪ್ಪ ಅಂದರೆ, ಈ ದೇಶದಲ್ಲಿ, ರಾಜ್ಯದಲ್ಲಿ, ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕಡ್ಡಾಯವಾದ ಶಿಕ್ಷಣ ಕೊಡಬೇಕು, ಶಿಕ್ಷಣ ಅಂತ ಸರ್ಕಾರಿ ಉದ್ಯೋಗ ಕೊಡಬೇಕು, ಸೈಟ್ ಕೊಟ್ಟು ಮನೆ ಕೊಡಬೇಕು, ಜಾತಿಯಲ್ಲಿ ಹೋಗಬೇಕು, ಧರ್ಮದ ಗಲಾಟೆ ನಿಲ್ಲಬೇಕು, ರೈತರಿಗೆ ಉತ್ಪಾದನೆ ಬೆಂಬಲ ಬೆಲೆ ಕೊಡಬೇಕು, ಓದ್ದವರಿಗೆ ನಿರುದ್ಯೋಗದವರಿಗೆ ಉದ್ಯೋಗ ಸೃಷ್ಟಿ ಮಾಡಿ ಅದರಿಂದ ಕೊಡಬೇಕು, ಹೆಣ್ಮಕ್ಳಿಗೆ ರಕ್ಷಣೆ ಕೊಡಬೇಕು, ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಬಜೆಟಲ್ಲಿ ಅನುಗುಣವಾಗಿ ದುಡ್ಡು ಕೊಟ್ಟು ಅದನ್ನು ಡೆವಲಪ್ಮೆಂಟ್ ಅನ್ನು ಮಾಡಬೇಕು, ಅಭಿವೃದ್ಧಿಗೊಳಿಸಬೇಕು.
ಯಾವನ ಆಯ್ತು.
ಈ ರೀತಿ ಕನ್ನಡ ಏನು ಇವತ್ತು ಇರ್ತಕ್ಕಂಥ ಬೇಡಿಕೆಗಳು ಚಳವಳಿ ನಡೀತಾ ಇದೆ. ಅದು ವೆಂಕಟರಮಣ ವರ್ಗ ಇರ್ಬೋದು, ಅದು ಗೋಕಾಕಕ್ಕೆ ಇರ್ಬೋದು, ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕನ್ನೋದಿರ್ಬೋದು, ಈ ಎಲ್ಲ ಸಮಸ್ಯೆಗಳನ್ನ ಕುರಿತು ಹೋರಾಟಗಳು ನಡ್ಕೊಂಡೇ ಬರ್ತಾ ಇದೆ. ಇವತ್ತು ಮೂವತ್ತೈದು ನಲವತ್ತೈವತ್ತು ವರ್ಷಗಳ ಕಾಲ ಬೇಡಿಕೆಗಳನ್ನಿಟ್ಟು ಜೈಲುಗಳಿಗೆ ಹೋಗಿದ್ದಾರೆ ಬಹಳಷ್ಟು ಜನ ನಾಯಕರುಗಳು, ಬಹಳಷ್ಟು ಜನ ಸತ್ತೋಗಿದ್ದಾರೆ, ಬಹಳಷ್ಟು ಜನ ಔಷಧಿ ಇಲ್ಲದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇಂಥ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರು ಸಹ ದಲಿತರ ಸಮಸ್ಯೆ ಇರಲಿ, ಹಿಂದುಳಿದ ವರ್ಗದ ಸಮಸ್ಯೆ ಇರಲಿ, ಮುಸಲ್ಮಾನರ ಸಮಸ್ಯೆ ಇರಲಿ, ರೈತರ ಸಮಸ್ಯೆ ಇರಲಿ, ನಿರುದ್ಯೋಗದ ಸಮಸ್ಯೆ ಇರಲಿ, ಪತ್ರಕರ್ತರ ಸಮಸ್ಯೆಗಳಿರಲಿ, ಯಾವ ಕೂಡ ಇದುವರೆಗೂ ಈಡೇರಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಹೋರಾಟ ಮಾಡ್ತಕ್ಕಂಥ ಜನ ಬೀದಿಯಲ್ಲಿದ್ದಾರೆ, ಬಹುಸಂಖ್ಯಾತರು ಜೈಲಾಗಿರ್ಬೇಕಾದ್ರೂ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಆಗಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಉಳ್ಳವರು ಅವರಿಗೆ ದುಡ್ಡನ್ನು ಕೊಟ್ಟು ಚುನಾವಣೆ ಗೆಲ್ಲಿಸಿ ಅಧಿಕಾರವನ್ನು ಕೊಟ್ಟಿರ್ತಾರೆ. ಬಡವರಿಗೆ ಐನೂರು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟರು ಬಡವರಿಂದ ಓಟನ್ನ ಖರೀದಿ ಮಾಡಿ ಒಬ್ಬ ಮನುಷ್ಯ ಇಪ್ಪತ್ತೈದು ಕೋಟಿ ಕೊಟ್ಟು ಬಿ ಫಾರ್ಮ್ ತರ್ತಾರೆ, ಎಪ್ಪತ್ತೈದು ಕೋಟಿ ಖರ್ಚು ಮಾಡಿ ಗೆಲ್ಲಿತಾರೆ. ಇನ್ನು ಐದು ವರ್ಷದಲ್ಲಿ ಐನೂರು ಕೋಟಿ ಏನ್ ಬೇಕು ಅನ್ನೋದು ಮಾಡ್ತಾರೆ ಮತ್ತು ಯಾರು ದುಡ್ಡು ಕೊಟ್ಟಾರೆ ಅವ್ರ ಪರವಾದ ಬಜೆಟ್, ಅವ್ರ ಪರವಾದ ಕಾನೂನುಗಳನ್ನು ಮಾಡಿ ಜಾರಿ ಮಾಡ್ತಾರೆ. ಹಾಗಾಗಿ ಇವತ್ತು ಸಮಸ್ಯೆಗಳು ಸಮಸ್ಯೆಯಾಗಿ ಉಳ್ಕೊಂಡಿದೆ. ಆ ಕಾರಣದಿಂದ ಇವತ್ತು ಸುಮಾರು ಒಂದೂವರೆ ವರ್ಷಗಳ ಹಿಂದೆ ಎಲ್ಲ ಸಮಾನ ಮನಸ್ಸರು ಹೋರಾಟಗಾರರು ಇವತ್ತು ಚರ್ಚೆ ಮಾಡಿ ಈ ಕರ್ನಾಟಕ ರಾಜ್ಯಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕಂಡುಹಿಡಿಯಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಎಲ್ಲ ಸಮಸ್ಯೆಗಳ ಚರ್ಚೆ ಮಾಡಿ ಒಂದು ಕಮಿಟಿಯನ್ನು ಮಾಡಿ ಆ ಕಮಿಟಿ ಮುಖಾಂತರ ಇವತ್ತು ಜನತಾ ಪ್ರಣಾಳಿಕೆ ಹೊರಗಡೆ ಬಂದಿದೆ. ನವ ಕರ್ನಾಟಕ ಆಂದೋಲನ ಹೆಸರಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಈಗಾಗಲೇ ಸಭೆಗಳು ನಡೆದಿದೆ. ಅದಕ್ಕೆ ಒಳ್ಳೆ ಪ್ರಕ್ರಿಯೆ ಕೂಡ ಇದೆ. ಅದರಿಂದ ಬಂಧುಗಳೇ, ಇವತ್ತು ಒಂದು ಗುಂಡುಪಿಂದು ಒಂದು ಬಾಚಣಿಗೆ ಮಾರೋದಕ್ಕೆ ಪ್ರೊಡಕ್ಷನ್ ಮಾಡೋದಂತ ಕಬ್ಬಿಣಕ್ಕೆ ಒಂದು ರೇಟ್ ಇದೆ, ಆದರೆ ರೈತರು ಬೆಳೀತಕ್ಕಂಥ ಬೆಳೆಗೆ ಒಂದು ರೇಟ್ ಇಲ್ಲ. ಇವತ್ತು ಬೀದಿ ಗುಡಿಸೋರು, ಕನ್ನಡ ಕಾರ್ಮಿಕರು, ಶ್ರಮಜೀವಿಗಳು ಏನಿದ್ದಾರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥ ಕಾನೂನುಗಳು ಅದು ಜಾರಿ ಆಗ್ತಾ ಇಲ್ಲ. ಕೋಟ್ಯಾಂತರ ಜನ ಇವತ್ತು ಓದಿದವರು ಉದ್ಯೋಗ ಇಲ್ಲದೆ ಇವತ್ತು ಬೀದಿ ಮೇಲಿದ್ದಾರೆ. ಬೆಲೆ ಏರಿಕೆಗಳು ಸಿಕ್ಕಾಪಟ್ಟೆ ಏರಿಸ್ತಾನೆ ಇದ್ದಾರೆ. ಬಿಜೆಪಿನವರು ಹದಿನೈದು ಅಧಿಕಾರಕ್ಕೆ ಬಂದ್ರೆ ಹದಿನೈದು ಲಕ್ಷ ರೂಪಾಯಿನ ಎಲ್ಲ ಕೋಟಿ ಹಾಕ್ತೀವಿ ಅಂತ ಹೇಳಿದ್ರು. ವರ್ಷಕ್ಕೆ ಎರಡು ಕೋಟಿ ಜನ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಯಾವುದು ಕೂಡ ಈಡೇರಲಿಲ್ಲ. ಕಾಂಗ್ರೆಸ್ ಅವರು ಕೂಡ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರ ಓಟ್ಗಳನ್ನು ತಗೊಂಡಿದ್ರೆ ಹೊರತು ಅವರು ಕೂಡ ಒಂದು ಸಾಕ್ಷ್ಯಾಚಾರ ಕಮಿಟಿಯನ್ನ ವರದಿಯನ್ನು ಕೂಡ ಜಾರಿ ಮಾಡಿಲ್ಲ. ಮುಸಲ್ಮಾನರು ಮತ್ತು ದಲಿತರ ಸಮಸ್ಯೆಗಳು ಬರೆದಿಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೈದು ಲಕ್ಷ ಎಕರೆ ಭೂಮಿ ಬಡವರು ಉಳುಮೆ ಮಾಡ್ತಾವ್ರೆ, ಅದಕ್ಕೆ ಪತ್ರ ಕೂಡ ಬಂದಿಲ್ಲ, ಕೊಟ್ಟಿಲ್ಲ ಯಾವುದೇ ಸರ್ಕಾರ. ಅದೇ ಥರ ಹತ್ತು ಲಕ್ಷ ಮನೆಗೆ ನೈಂಟಿ ಫೋರ್ ಸಿ ಮತ್ತು ಸಿ ಸಿ ಕೊಡಬೇಕು, ಆ ಪತ್ರ ಕೂಡ ಕೊಟ್ಟಿಲ್ಲ. ಇವತ್ತು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಬಡವರು ಹೋಗೋಕ್ಕಾಗಲ್ಲ, ತಾಲೂಕು ಡಿ ಸಿ ಆಫೀಸ್ಗೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಒಬ್ಬೊಬ್ಬ ತಾಲೂಕು ಆಫೀಸ್ ಡಿ ಸಿ ಒಬ್ಬ ಮಾಡ್ಬೇಕಾದ್ರೆ ಎ ಸಿಗಳು ಹತ್ತು ಕೋಟಿ ಕೊಡ್ತಾರೆ ತಹಸೀಲ್ದಾರು, ಡಿ ಸಿಗಳು ಇಪ್ಪತ್ತು, ಎ ಸಿಗಳು ಇಪ್ಪತ್ತೈದು ಕೋಟಿ ಕೊಡ್ತಾರೆ, ಡಿ ಸಿಗಳು ಐವತ್ತು ಕೋಟಿ ಕೊಡ್ತಾರೆ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ಬರೀ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟು, ಎರಡು ರೂಪಾಯಿ ಎರಡು ಸಾವಿರ ರೂಪಾಯಿನ ಕೊಟ್ಟು, ಅಕ್ಕಿಯನ್ನು ಕೊಟ್ಟು, ಕರೆಂಟನ್ನು ಕೊಟ್ಟು, ಬಸ್ ಫ್ರೀ ಕೊಡೋದಲ್ಲ. ಮನುಷ್ಯನಿಗೆ ಬೇಕಾಗಿರೋದು ಒಂದು ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಆದಮೇಲೆ, ಕ್ವಾಲಿಟಿ ಎಜುಕೇಶನ್ ಆದಮೇಲೆ ಅವರಿಗೆ ಗೌರ್ಮೆಂಟು ಉದ್ಯೋಗ, ಅವರ ಹೆಲ್ತು, ಅವರಿಗೆ ಬದುಕಕ್ಕೆ ಮಾರ್ಗಗಳನ್ನು ಮಾಡಿಕೊಡ್ತಕ್ಕಂಥ ಕೆಲಸ ಸರ್ಕಾರಕ್ಕೆ ಬಿಟ್ಟಿದ್ದು, ಅದು ಸಂವಿಧಾನ ಆಶಯ ಕೂಡ. ಆದರೆ ಈ ಕೆಲಸನ ಭೂಮಿ ಕೊಡೋ ಕೆಲಸ ಮಾಡ್ತಾ ಇಲ್ಲ, ಎಜುಕೇಶನ್ ಕೊಡೋ ಕೆಲಸ ಮಾಡ್ತಾ ಇಲ್ಲ. ಕೋಟ್ಯಾಂತರ ಕೋಟಿ ಕೆಲಸ ಮಾಡ್ತಿದ್ದಂಥ ಪಬ್ಲಿಕ್ ಸೆಕ್ಟರ್ಸ್ನ ಕಾಂಗ್ರೆಸ್ನವರು ಮೂವತ್ತು ವರ್ಷದಲ್ಲಿ ಅರವತ್ತು ಪರ್ಸೆಂಟ್ ಪಬ್ಲಿಕ್ ಸೆಕ್ಟರ್ಸ್ ಕ್ಲೋಸ್ ಮಾಡಿದ್ದಾರೆ. I T, B L, H L, H M P, B M L, watch factory, railway ಸ್ಟೇಷನ್ಗಳು, ಉಕ್ಕಿನ ಫ್ಯಾಕ್ಟ್ರಿ ಇಂಥವನ್ನ ಅರವತ್ತು ಪರ್ಸೆಂಟ್ ಅವ್ರು ಕಳೆದವ್ರೆ. ಇನ್ನು ನಲವತ್ತು ಪರ್ಸೆಂಟ್ ಬಿ ಜೆ ಪಿ ಹತ್ತು ವರ್ಷದಲ್ಲಿ ಕ್ಲೋಸ್ ಮಾಡಿದ್ದಾರೆ. ಹಿಂಗಾಗಿ ಇನ್ನು ಮುಂದೆ ಎಷ್ಟೇ ಓದಿದ್ರು ಕೂಡ ಉದ್ಯೋಗ ಸಿಕ್ಕಲ್ಲ. ಬೆಲೆ ಏರಿಕೆಗಳಿಂದ ಮನುಷ್ಯ ಬದುಕಕ್ಕೆ ಆಗ್ತಾ ಇಲ್ಲ. ಎರಡು ರೂಪಾಯಿ ಕೊಡ್ತೀವಿ ಅಂತಾರೆ. ಎರಡು ರೂಪಾಯಿಯನ್ನು ಕೊಟ್ಟು ಕೊಡೋದ್ರ ಹೆಸರಲ್ಲಿ ಪ್ರತಿ ಊರಲ್ಲೂ ಕೂಡ ಲಿಕ್ಕರ್ ಮಾರ್ತಾರೆ. ಆ ಲಿಕ್ಕರ್ಗೆ ಹಳ್ಳಿನಲ್ಲಿ ಐದು ಅಂಗಡಿ ಇದ್ರೆ ಐದು ಅಂಗಡಿಯಲ್ಲೂ ಕೂಡ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಅಲ್ಲೇ ಇನ್ನೂರು ರೂಪಾಯಿ ಕೊಟ್ಟು ಖರ್ಚು ಮಾಡಿಕೊಡ್ತಾರೆ, ಮನೆ ಉಪವಾಸ ಇರ್ತದೆ. ಇದು ಸರ್ಕಾರದ ಕಾರ್ಯಕ್ರಮಗಳೆಲ್ಲ. ದಳದವರು, ಬಿಜೆಪಿನವರು, ಕಾಂಗ್ರೆಸ್ ಆಪೋಸಿಷನ್ ಪಾರ್ಟಿ ಇದ್ದಾಗ ಅರವತ್ತು ಪರ್ಸೆಂಟ್ ಲಂಚ ಬಿಜೆಪಿ ಅಂತಿದ್ರು. ಈಗ ಅವ್ರ ಅಧಿಕಾರ ಬಂದು ಜನ ಏನೋ ಕೊಟ್ಟರೆ ಚೇಂಜ್ ಮಾಡ್ತಾರಂತ. ಈಗ ಬಿಜೆಪಿ ಹೇಳ್ತಾವ್ರೆ ಕಾಂಗ್ರೆಸ್ ಅವರು ಅರವತ್ತು ಪರ್ಸೆಂಟ್ ಲಂಚ ಕೊಡೋರು ಅಂತ. ಹಿಂಗೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಹೇಳ್ತಾರೆ ಹೊರತು ಜನ ಸಮಸ್ಯೆಗೆ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ.
ಈ ದಿನ ನವ ಕರ್ನಾಟಕ ಆಂದೋಲನ ಸಮಿತಿ ವತಿಯಿಂದ ಆ, ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕವನ್ನ ನವ ಕರ್ನಾಟಕ ಅಂತೇಳಿ ನಾವು ಆ, ಮಾಡ್ಲಿಕ್ಕೆ ಮುಂದಾಗಿದ್ದೀವಿ. ಈ ಕರ್ನಾಟಕ ರಾಜ್ಯದಲ್ಲಿ ಸತತ ಎಪ್ಪತ್ತ ಏಳು ಎಪ್ಪತ್ತೆಂಟು ವರ್ಷದಿಂದನೂ ಸಹ ಬಿಜೆಪಿ, ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಇಲ್ಲಿ ಆಳ್ವಿಕೆ ಮಾಡಿದೆ. ಈ ಆಳ್ವಿಕೆ ಸಂದರ್ಭದಲ್ಲಿ ಇವರು ರೈತರ ಪರನೂ ಇಲ್ಲ, ದಲಿತರ ಪರನೂ ಇಲ್ಲ, ಮಹಿಳೆಯರ ಪರನೂ ಇಲ್ಲ, ಮತ್ತೆ ಕಟ್ಟಡ ಕಾರ್ಮಿಕರ ಪರನೂ ಇವರಿಲ್ಲ, ಮತ್ತೆ ರೈತರ ಪರನೂ ಇವರು ನಿಲುವುಗಳು ಆ, ಹೇಳಿಕೆಗಷ್ಟೇ ಸಮ್ಮತವಾಗಿದೆ ವಿನ ಇವ್ರಿಗೆ ಆ ಇಲ್ಲಿನ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಬಹುಜನರಿಗೆ ಯಾವುದೇ ರೀತಿ ಇವ್ರ ಇವ್ರು ಇವರ ವತಿಯಿಂದ ಅನುಕೂಲ ಇಲ್ಲ. ಹಾಗಾಗಿ ಕರ್ನಾಟಕದಿಂದ ಬಿಜೆಪಿ ಮತ್ತೆ ಕಾಂಗ್ರೆಸ್ ಈ ಎರಡು ನ್ಯಾಷನಲ್ ಪಾರ್ಟಿಗಳು ತೊಲ ತೊಲದಾಗ ಮಾತ್ರ ಇಲ್ಲಿನ ರೈತರಿಗೆ, ದಲಿತರಿಗೆ, ಪರಿಸರ ಚಳುವಳಿಗಾರರಿಗೆ, ಭಾಷಾ ಚಳುವಳಿಗಾರರಿಗೆ ಎಲ್ರಿಗೂ ಸಹ ಸ್ವತಂತ್ರ ಸಿಕ್ಕಂಗಾಗ್ತದೆ. ಸೊ ಹಾಗಾಗಿ ಇವತ್ತಿನ ದಿನ ನವಕರ್ನಾಟಕ ಆಂದೋಲನ ಸಮಿತಿಯನ್ನ ಇಲ್ಲಿ ನಾವು ಜಾರಿ ಮಾ- ಈ ಪಕ್ಷವನ್ನ ಇಲ್ಲಿ ಜಾರಿ ಮಾಡ್ತಾ ಇದೀವಿ. ನವಕರ್ನಾಟಕ ಆಂದೋಲನ ಪ- ಪಕ್ಷದ ಮುಖ್ಯ ಉದ್ದೇಶ ಬಂದು ಇಲ್ಲಿ ಇರ್ತಕ್ಕಂಥ ರೈತರು, ರೈತರ ಸಮಸ್ಯೆ ಏನಿದೆ, ರೈತರ ಸಮಸ್ಯೆಗೆ ಸಂಪೂರ್ಣವಾಗಿ ಶಾಶ್ವತವಾಗಿ ಪರಿಹಾರ ಸಿಗ್ಬೇಕು. ಅದೇ ರೀತಿ ಇಲ್ಲಿನ ದಲಿತರೇನಿದ್ದಾರೆ, ದಲಿತರ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರ ಸಿಗ್ಬೇಕು. ಅದೇ ರೀತಿ ಮಹಿಳೆಯರ ಮೇಲೆ ಅನೇಕ ರೀತಿ ದೌರ್ಜನ್ಯಗಳಿದೆ ಮತ್ತೆ ಅವ್ರದ್ದು ಸಮಸ್ಯೆಗಳು ತುಂಬಾ ಇದೆ. ಆ ಸಮಸ್ಯೆಗಳಿಗೆ ಕರ್ನಾಟಕದಲ್ಲಿ ಕಟ್ಟ ಕಡೆಯ ಮಹಿಳೆಯಗೂ ಸಹ ನ್ಯಾಯ ಸಿಗ್ಬೇಕು, ನ್ಯ- ಅದ್ ಅದ್ ಸಮಸ್ಯೆನ ಗುರುತಿಸಿ ನ್ಯಾಯ ಕೊಡ್ಬೇಕು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಸಿಗ್ಬೇಕಾದಂತಹ ಎಲ್ಲಾ ಸೌಲಭ್ಯಗಳನ್ನ ಸಿಗ್ಬೇಕು. ಅದೇ ರೀತಿ ಆ ಅಲೆಮಾರಿಗಳು ಏನಿದ್ದಾರೆ ಅವ್ರಿಗೂ ಸಂಪೂರ್ಣವಾಗಿ ಎಲ್ಲಾ ರೀತಿಯಿಂದನೂ ಎಲ್ಲಾ ಹಕ್ಕುಗಳನ್ನ ದೊರಕಿಸ್ಕೊಡ್ಬೇಕು. ಸೊ ಈ ನವಕರ್ನಾಟಕ ಆಂದೋಲನ ಸಮಿತಿಯ ಮುಖ್ಯ ಉದ್ದೇಶ. ಮತ್ತೆ ಇದ್ರ ಜೊತೆನಲ್ಲಿ ಕನ್ನಡ ಭಾಷೆ ಮತ್ತೆ ಕನ್ನಡ ಸಂಸ್ಕೃತಿ ಮತ್ತೆ ಇಲ್ಲಿನ ನದಿಗಳು ಮತ್ತೆ ಇಲ್ಲಿನ ಗಡಿ ಗಡಿ ಭಾಗಗಳು ಸಂಪೂರ್ಣವಾಗಿ ರಕ್ಷಣೆಗೆ ಒಳಪಡ್ಬೇಕು ಮತ್ತೆ ಇಲ್ಲಿರ್ತಕ್ಕಂಥವ್ರಿಗೆ ಅದೆಲ್ಲಾ ರೀತಿಯಿಂದಲೂ ಸಿಗ್ಬೇಕು. ಸೊ ಇದು ಮುಖ್ಯ ಉದ್ದೇಶ.